ಇದೆ, ಬರೀ ಪುಟ್ಟಿ, ಖಾಲಿ ಟ್ರಂಕೆ ಅದು ಕೇಸು, ಏನು ಇಲ್ಲ ಅದು ಸದ್ಯ.
ಬೆಟ್ಟ ಅಗದು ಬಿಟ್ರಿ, ಇಲಿ ಹಿಡಿದು ಬಿಟ್ರಿ. ಆಯ್ತು.
ಸ್ನೇಹಿತರೆ, ಧರ್ಮಸ್ಥಳದ ಪ್ರಕರಣ ದಿನದಿಂದ ದಿನಕ್ಕೆ ಹೊಸ ತಿರುವುಗಳನ್ನ ಪಡೀತಿದೆ. ಇಂದು ಸದನದಲ್ಲಿ ಮಾತನಾಡುತ್ತಾ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ನಾನು ಧರ್ಮಸ್ಥಳದ ಪರ ಇದ್ದೀನಿ, ಅಲ್ಲಿನ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಮೇಲೆ ನನಗೆ ತುಂಬಾನೇ ನಂಬಿಕೆ ಇದೆ ಎಂದು ಹೇಳಿ ದೊಡ್ಡ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಎಸ್ಐಟಿ ತನಿಖೆ ಮಾಡುತ್ತಿರುವಾಗ ಉಪಮುಖ್ಯಮಂತ್ರಿಯಾಗಿ ಈ ರೀತಿ ಹೇಳಿಕೆ ಕೊಡೋದು ಎಷ್ಟು ಸರಿ? ಅಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯ ಸರ್ಕಾರ ಈ ಪ್ರಕರಣವನ್ನು ಹಳ್ಳ ಹಿಡಿಸಲು ನೋಡ್ತಿದ್ಯಾ ಮತ್ತು ಭೀಮನಿಗೆ ವಾರ್ನಿಂಗ್ ಕೊಟ್ಟಿದ್ದು ಯಾಕೆ? ಈ ಚರ್ಚೆಗಳು ನಡೀತಿದ್ದಂತೆಯೇ ಧರ್ಮಸ್ಥಳದಲ್ಲಿ ಹದಿನೇಳು ವರ್ಷದ ಹುಡುಗಿಯ ನಾಪತ್ತೆ ಕೇಸ್ ಈಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಆ ಹುಡುಗಿಯ ಶವ ಸಿಕ್ಕಿದ್ಯಾ? ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ನಿಮಗೆ ನಾವು ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋವನ್ನ ನೋಡಿ. ಅದಕ್ಕೂ ಮುನ್ನ ಧರ್ಮಸ್ಥಳದ ಪ್ರಕರಣದಲ್ಲಿ ಯಾರ ಪರ ವಿರೋಧ ಮಾಡದೆ ಸತ್ಯಕ್ಕೆ ಜಯ ಸಿಗ್ಲಿ ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ತನಿಖೆಯ ಮಧ್ಯದಲ್ಲಿ ಧರ್ಮಸ್ಥಳದ ಪರ ಮಾತನಾಡಿರೋದು ಸರಿನಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭೀಮಾ ಎಂಬುವ ಅನಾಮಿಕ ವ್ಯಕ್ತಿ ಆ ಒಂದು ಧರ್ಮಸ್ಥಳದ ಜಾಗದಲ್ಲಿ ನಾನು ಹಲವಾರು ಹೆಣಗಳನ್ನ ಹೂತಾಕಿದ್ದೀನಿ, ನಾನು ಇದಕ್ಕೆ ಸಾಕ್ಷಿಯಾಗಿ ನಿಂತ್ಕೋತೀನಿ, ಯಾಕಂದ್ರೆ ನಾನು ಮಾಡಿರುವಂತ ಎಲ್ಲಾ ತಪ್ಪುಗಳು ನನ್ನನ್ನ ಕಾಡ್ತಾ ಇದೆ, ನನಗೆ ಪಶ್ಚಾತ್ತಾಪ ಆಗಿದೆ, ವಿಧಿ ಇಲ್ಲದೆ ನಾನು ಈ ಕೆಲಸಗಳನ್ನ ಮಾಡ್ಬೇಕಾಯ್ತು, ನನ್ನ ಮೇಲಧಿಕಾರಿಗಳು ನನಗೆ ಈ ಕೆಲಸವನ್ನ ಮಾಡುವಂತೆ ಎಷ್ಟೋ ಹಿಂಸೆ ಕೊಟ್ರು, ಅದಕ್ಕೋಸ್ಕರ ನಾನು ಮಾಡಿದ್ದೀನಿ. ಇನ್ನು ನನ್ನ ಒಂದು ಕುಟುಂಬದಲ್ಲಿ ಲೈಂಗಿಕ ದೌರ್ಜನ್ಯ ಆಯ್ತು ನನ್ನ ಒಂದು ಕುಟುಂಬಸ್ಥೆ ಒಂದು ಮಹಿಳೆಯ ಮೇಲೆ, ಹಾಗಾಗಿ ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಧರ್ಮಸ್ಥಳವನ್ನ ತೊರೆದು ನನ್ನ ಕುಟುಂಬದ ಸಮೇತ ನಾನು ಬೇರೆ ಕಡೆ ಓಡಿ ಹೋಗಿ ಕೇರಳದಲ್ಲಿ ಜೀವನವನ್ನ ಮಾಡ್ತಾ ಇದ್ದೆ. ಆದ್ರೆ ನನ್ನ ಕನಸಿನಲ್ಲಿ ಇವೆಲ್ಲ ಬಂದು ನನಗೆ ತುಂಬಾ ನೋವನ್ನುಂಟು ಮಾಡ್ತಾ ಇತ್ತು, ಮಾನಸಿಕವಾಗಿ ನನಗೆ ಹಿಂಸೆ ಆಗ್ತಾ ಇತ್ತು ಅಂತ ಈ ಅನಾಮಿಕ ವ್ಯಕ್ತಿ ಬಂದು ಕರ್ನಾಟಕದ ರಾಜ್ಯ ಸರ್ಕಾರದ ಮುಂದೆ ಒಪ್ಕೊಂಡು ಎಸ್ ಐ ಟಿ ತನಿಖೆಗೆ ಎಲ್ಲ ರೀತಿಯ ರಚನೆಗಳಾಗಿ ಎಲ್ಲ ಕಾರ್ಯಾಚರಣೆಗಳಾಗೋದಿಕ್ಕೆ ಕಾರಣ ಆಗಿದಂತಹ ವ್ಯಕ್ತಿ ಈ ಭೀಮಾ, ನಿಮ್ಗೆಲ್ಲ ಗೊತ್ತೇ ಇದೆ. ಇನ್ನು ಭೀಮನಿಗೆ ಪ್ರಶ್ನೆಯನ್ನ ಕೂಡ ಕೇಳ್ತಾರೆ, ಒಂದು ಸಂದರ್ಶನವನ್ನ ನೀಡಿದ್ದಾರೆ ಭೀಮಾ. ಏನಂದ್ರೆ ಎನ್ ಡಿ ಟಿವಿಯಲ್ಲಿ ಅವರ ಒಂದು ರೆಕಾರ್ಡಿಂಗ್ ಕೂಡ ಇದೆ, ನೀವು ಹೋಗಿ ನೋಡ್ಬೋದು. ಕನ್ನಡದಲ್ಲೇ ಭೀಮಾ ಸ್ವತಃ ಮಾತನಾಡಿದ್ದಾರೆ ವಾಲಂಟ್ರಿಯಾಗಿ, ಅವರಿಗೆ ಗೊತ್ತಿರುವಂತ ಎಲ್ಲಾ ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಇನ್ನು ಅವರು ತೋರಿಸಿರುವ ಎಲ್ಲಾ ಪಾಯಿಂಟ್ಸ್ ಗಳಲ್ಲೂ ಕೂಡ ತನಿಖೆ ನಡೆಸಿದ್ದಾರೆ, ಅಗದಿದ್ದಾರೆ. ಆರನೇ ಪಾಯಿಂಟ್ ನಲ್ಲಿ ಬಿಟ್ರೆ ಬೇರೆ ಯಾವ ಪಾಯಿಂಟ್ ನಲ್ಲೂ ಯಾವುದೇ ರೀತಿಯಾದಂತಹ ಒಂದು ಅವಶೇಷಗಳಾಗ್ಲಿ, ಒಂದು ಬುರುಡೆಗಳಾಗ್ಲಿ, ಒಂದು ಮಾಂಸ ತುಂಡುಗಳಾಗ್ಲಿ, ಅಥವಾ ಯಾವುದೇ ರೀತಿಯ ಶವಗಳಾಗ್ಲಿ, ಯಾವುದೇ ರೀತಿಯ ಅಸ್ಥಿಪಂಜರಗಳು ಸಿಕ್ಕಿಲ್ಲ. ಇದೆಲ್ಲ ನಿಮಗೂ ಗೊತ್ತಿದೆ. ಹನ್ನೊಂದು ಬಾರಿಯೇ ಅಲ್ಲಿ ಅಂದ್ರೆ ಬಂಗ್ಲಾಗುಡ್ಡದ ಒಂದು ಪ್ರದೇಶದಲ್ಲಿ ಆ ಜಾಗದಲ್ಲಿ ಒಂದೂವರೆ ವರ್ಷದ ಹಿಂದೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಕೆಲವು ಮೂರು ಜನದ ಒಂದು ಬುರುಡೆಗಳು ಮತ್ತೆ ಬ್ಯಾಕ್ ಬೋನ್ಸ್ ಮತ್ತೆ ಈ ರೀತಿ ಕೆಲವು ಅಸ್ಥಿಪಂಜರಗಳು ಸಿಕ್ಕಿದ್ದುಂಟು. ಅಷ್ಟು ಬಿಟ್ಟರೆ ಬೇರೆಲ್ಲೂ ಏನೂ ಸಿಗ್ಲಿಲ್ಲ.
ಮತ್ತು ಆತ ಹೇಳಿದ್ದು ಹದಿನೇಳು ಪಾಯಿಂಟ್ಸ್ಗಳು, ಆದ್ರೆ ಎಲ್ಲಾ ಪಾಯಿಂಟ್ಸ್ಗಳನ್ನು ಸೇರಿಸಿ ಎಕ್ಸ್ಟ್ರಾ ಇನ್ನು ಎಲ್ಲಾ ಕಡೆ ಅಗ್ದಿದ್ದು ಅಂದ್ರೆ ಇಪ್ಪತ್ನಾಲ್ಕು ಪಾಯಿಂಟ್ಸ್ಗಳಲ್ಲಿ ಅಗ್ದಿದ್ದಾರೆ. ಇವತ್ತವರೆಗೂ ಇಲ್ಲಿವರೆಗೂ ಏನೂ ಸಿಕ್ಕಿಲ್ಲ. ಇದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಭೀಮಾ ಹೇಳ್ತಾರೆ, ನಾನು ಎಲ್ಲ ಈ ರೀತಿ ಕೆಲಸವನ್ನ ಮಾಡಿದ್ದು ನಿಜಾನೇ, ನಾನು ಶವಗಳನ್ನ ಹೂತಾಕಿದ್ದು ನಿಜಾನೇ, ನನಗೆ ನನ್ನ ದೊಡ್ಡ ಅಧಿಕಾರಿಗಳು ನನಗೆ ಫೋನ್ ಮಾಡ್ತಿದ್ರು, ನನಗೆ ಈ ರೀತಿ ಮಾಡಬೇಕು ಅಂತ ಅವ್ರು ಹೇಳಿದಾಗೆ ನಾನು ತಗೊಂಬಂದು ಹೂತಾಕ್ತಿದ್ದೆ. ಸೌಜನ್ಯಳ ಪ್ರಕರಣ ಕೂಡ ಆದಾಗ ನಾನು ಇದ್ದೆ, ಯಾಕಂದ್ರೆ ನನಗೆ ಅದು ಆಮೇಲೆ ಗೊತ್ತಾಗಿದ್ದು ಅದು ಸೌಜನ್ಯ ಅಂತ. ಅಲ್ಲಿ ಒಂದು ಹೆಣ್ಮಗು ಶವ ಬಂದಿತ್ತು, ಅವರಿಗೆ ಅತ್ಯಾಚಾರ ನಡೆದಿತ್ತು. ನಾನು ನೋಡಿದಂತ ಮಾಡಿದಂತ ಎಷ್ಟೋ ಶವಗಳನ್ನ ನಾನು ಹೂತಾಕಿದ್ದೀನಲ್ವಾ, ಅದರಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳು ಮಹಿಳೆಯರದ್ದೇ ಆಗಿತ್ತು. ಅದರಲ್ಲಿ ಕೆಲವರಿಗೆ ಲೈಂಗಿಕ ದೌರ್ಜನ್ಯ ಆಗಿದ್ದು ನನ್ನ ಕಣ್ಣಿಗೆ ಕಾಣಿಸಿದೆ, ನಾನು ನಿಜವನ್ನೇ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಾನು ಪುರುಷರನ್ನು ಕೂಡ ಹೂತಾಕಿದ್ದೀನಿ. ಅಷ್ಟೇ ಅಲ್ಲದೆ ಕಲ್ಲೇರಿ ಪೆಟ್ರೋಲ್ ಬಂಕ್ನಿಂದ ಐನೂರು ಮೀಟರ್ ದೂರದಲ್ಲಿ ಒಂದು ಚಿಕ್ಕ ಹುಡುಗಿಯ ಶವವನ್ನು ಹೂತಾಕಿದ್ದೀನಿ. ಇದ್ರ ಬಗ್ಗೆ ಸಾಕ್ಷ್ಯಾಧಾರಿಗಳು ತುಂಬಾ ಜನ ಇದ್ದಾರೆ, ಅವ್ರನ್ನೆಲ್ಲ ಕರೆಸಿ ವಿಚಾರಣೆ ಮಾಡಿ. ನಾನೇನಾದ್ರೂ ತಪ್ಪು ಮಾಹಿತಿ ನೀಡಿದ್ದೇ ಆದ್ರೆ ನನಗೆ ಯಾವ ಶಿಕ್ಷೆ ಬೇಕಾದರೂ ಕೊಡ್ಲಿ, ಸುಪ್ರೀಂ ಕೋರ್ಟ್ ಆಗಲಿ ಎಲ್ಲ ಕೋರ್ಟ್ ಆಗಲಿ, ನಾನು ಅದಕ್ಕೆಲ್ಲದಕ್ಕೂ ಸಿದ್ಧ ಇದ್ದೇನೆ. ಯಾವ ರೀತಿಯಾದಂತಹ ತನಿಖೆ ಕೂಡ ಮಾಡಲಿ, ಸೈಂಟಿಫಿಕಲಿ ಅವ್ರು ನನ್ನನ್ನು ಯಾವ ರೀತಿ ಬೇಕಾದ್ರೂ ಪರೀಕ್ಷೆ ಮಾಡಲಿ, ನಾನು ಎಲ್ಲದಕ್ಕೂ ಸಿದ್ಧನಿದ್ದೇನೆ, ನಾನು ಸುಳ್ಳು ಹೇಳ್ತಾ ಇಲ್ಲ ಅಂತ ಭೀಮಾ ಎಡೆ ಬಿಡದೆ ತನ್ನ ಮಾತನ್ನ ಅವ್ರು ತಳ್ಳೇ ಹಾಕ್ತಾ ಇಲ್ಲ. ಸೊ ಈ ಒಂದು ಸಂದರ್ಶನವನ್ನ ನೀವು ಕಂಪ್ಲೀಟ್ ಮಾಹಿತಿ ಬೇಕು ಅಂದ್ರೆ ಎನ್ ಡಿ ಟಿವಿಯಲ್ಲಿ ಹೋಗಿ ನೋಡ್ಬೋದು. ಇನ್ನ ಅವ್ರು ಹೇಳ್ತಾರೆ, ನೀವು ಯಾಕೆ ನೀವು ಹೂತಾಕಿರುವಂತ ಜಾಗಗಳೆಲ್ಲ ತನಿಖೆ ನಡೆಸಿದ್ರು ಕೂಡ ಎಷ್ಟು ದಿನದಲ್ಲಿ ಒಂದು ಜಾಗ ಬಿಟ್ಟು ಬೇರೆ ಎಲ್ಲೂ ಸಿಗ್ಲಿಲ್ಲ, ಏನಿದ್ರ ಅರ್ಥ ಅಂತಂದ್ರೆ ಭೀಮಾ ಹೇಳ್ತಾನೆ, ಇಲ್ಲಿ ವಾತಾವರಣದ ಬದಲಾವಣೆಗಳಾಗಿದೆ. ನೀವು ನೋಡ್ದಂಗೆ ಎಷ್ಟೋ ಜನ ಹೇಳ್ತಾ ಇದಾರೆ ಇಲ್ಲಿ ಲ್ಯಾಂಡ್ ಸ್ಲೈಡ್ಸ್ ಆಗಿದೆ ಮತ್ತು ಇಲ್ಲಿ ನೇತ್ರಾವತಿ ನದಿಯ ಹತ್ರ ಇರೋದ್ರಿಂದ ಅಲ್ಲಿ ಫ್ಲಡ್ಸ್ ಆಗಿದೆ, ಇನ್ನೊಂದಾಗಿದೆ, ಮತ್ತೊಂದು ಮಗದೊಂದಾಗಿದೆ, ವಾತಾವರಣ ಚೇಂಜಸ್ ಆಗಿದೆ, ಜಿಯೋ ಪೊಲಿಟಿಕಲ್ ಚೇಂಜಸ್ ಅಂತ ಹೇಳ್ತಾರೆ ಇದನ್ನ. ಸೊ ಇದೆಲ್ಲ ಆದಾಗ ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಜಾಗವನ್ನು ತೊರೆದು ಹೋದಂತವನು. ಅದಾದ್ಮೇಲೆ ಹತ್ತು ವರ್ಷ ಹನ್ನೊಂದು ವರ್ಷದಲ್ಲಿ ಎಷ್ಟು ಬದಲಾವಣೆ ಆಗಿದೆಯೋ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ತೋರಿಸಿರೋ ಜಾಗ ಅದೇನಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಕೂಡ ನನಗೆ ಆಗ್ತಿದೆ. ಬಟ್ ನಾನಂತೂ ಮಾಸ್ ಬರಿಯಲ್ ಮಾಡಿದ್ದು ನಿಜಾನೇ, ನಾನು ಹೇಳಿರೋ ಪಾಯಿಂಟ್ಸ್ ಎಲ್ಲ ನಿಜವಾಗ್ಲೂ ಸತ್ಯನೇ. ಆದ್ರೆ ಆ ಒಂದು ಜಾಗ ಕರೆಕ್ಟ್ ಆಗಿದೆಯೋ ಇಲ್ವೋ, ವಾತಾವರಣ ಚೇಂಜಸ್ ಆಗಿದೆಯೋ ಏನು ಅನ್ನೋದು ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ. ಆದ್ರೆ ನಾನು ನಿಜವಾಗ್ಲೂ ಸತ್ಯವನ್ನೇ ಹೇಳ್ತಾ ಇದ್ದೀನಿ ಅಂತ ಭೀಮಾ ಯಾವುದೇ ಕಾರಣಕ್ಕೂ ಇದು ಸುಳ್ಳು ಅಂತ ಒಪ್ಪಿಗೆ ಕೊಡ್ತಾ ಇಲ್ಲ. ಇದ್ರ ಮಧ್ಯೆ ಭೀಮನನ್ನ ಕೇಳ್ತಾರೆ, ನೀವು ಒಡವೆ ಕದೀತಿದ್ರಂತಲ್ಲ, ಪಂಚಾಯತಿ ಅವರು ಇದ್ರ ಬಗ್ಗೆ ದೂರು ನೀಡಿದಾರಲ್ಲ, ಏನಂತ ಹೇಳ್ತೀರಾ ಅಂತ. ಅದಕ್ಕೆ ಭೀಮಾ ಹೇಳ್ತಾನೆ, ನಾನು ಯಾವುದೇ ರೀತಿಯಾದಂತಹ ಒಡವೆ ಕದೀತಾ ಇರಲಿಲ್ಲ, ನಾನು ಕದಿಯೋ ಹಾಗಿದ್ರೆ ಒಡವೆ ಕದ್ಕೊಂಡು ನಾನು ಜೀವನವನ್ನ ತುಂಬಾ ಚೆನ್ನಾಗಿ ಲಕ್ಸುರಿಯಾಗಿ ಲೀಡ್ ಮಾಡ್ಬೋದಿತ್ತು, ನಾನು ಯಾಕೆ ಈ ಹೆಣ ಹೂಳ್ಬೇಕಾಗಿತ್ತು, ನನ್ನ ಮೇಲ್ ಅಧಿಕಾರಿಗಳು ಹೇಳಿದ ಕೆಲಸವನ್ನ ಮಾತ್ರ ನಾನು ಮಾಡಿದ್ದೀನಿ, ಅವ್ರು ನನಗೆ ಕೊಟ್ಟಂತ ಕೆಲಸವನ್ನ ಮಾತ್ರ ನಾನು ಮಾಡಿದ್ದೀನಿ, ಒಂದು ಎರಡು ಹೋಗಿ ಈ ರೀತಿ ನೂರಾರು ಶವಗಳನ್ನ ಹೂತಾಕೋದಿಕ್ಕೆ ನನಗೆ ಹೇಳಿದ್ರು, ನಾನು ಮಾಡಲೇಬೇಕಾಯ್ತು, ನನ್ನ ಪರಿಸ್ಥಿತಿ ಆಗಿತ್ತು. ಆದರೆ ಪಂಚಾಯತಿ ಅವರು ಯಾವುದೇ ರೀತಿಯಾದಂಥ ಹೆಣಗಳನ್ನ ನನ್ನ ಕೈಲಿ ಯಾವುದೇ ಕೆಲಸಗಳನ್ನ ಮಾಡಿಸಿಲ್ಲ, ಹೂತಾಕ್ಸಿಲ್ಲ, ಅವೆಲ್ಲ ಸುಳ್ಳು. ಅದು ಯಾಕೆ ಹೇಳ್ತಾ ಇದ್ದಾರೆ ನೀವೇ ತನಿಖೆ ಮಾಡಬೇಕು, ಎಸ್ ಐ ಟಿ ಅವರೇ ತನಿಖೆ ಮಾಡಬೇಕು, ನಾನು ಎಲ್ಲದಕ್ಕೂ ಸಿದ್ಧನಿದ್ದೇನೆ, ನಾನಂತೂ ಸುಳ್ಳು ಹೇಳ್ತಾ ಇಲ್ಲ ಅಂತ ಆತ ತನ್ನ ಮಾತನ್ನ ತಳ್ಳೇ ಹಾಕ್ತಾ ಇಲ್ಲ. ಇನ್ನು ಇದರ ಮಧ್ಯದಲ್ಲಿ ಬಿಸಿ ಬಿಸಿಯಾದ ಸುದ್ದಿ ಏನಪ್ಪಾ ಅಂತಂದ್ರೆ, ಮತ್ತೊಂದು ದೂರು ದಾಖಲಾಗಿದೆ ಎಸ್ ಐ ಟಿ ಕಚೇರಿಯಲ್ಲಿ ಮತ್ತು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ. ಏನಪ್ಪಾ ಅಂದ್ರೆ, ಹದಿನೇಳು ವರ್ಷದ ಹೇಮಾವತಿ ಎಂಬುವ ಹುಡುಗಿ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಬಂದು ಹೇಮಾವತಿಯ ಅಣ್ಣ, ಅವರ ಹೆಸರು ನಿತಿನ್ ಅಂತ, ಹದಿಮೂರು ವರ್ಷಗಳ ಹಿಂದೆ ನನ್ನ ತಂಗಿ ಹದಿನೇಳು ವರ್ಷದ ಹುಡುಗಿ ಇವರು ಬಂಟ್ವಾಳ ತಾಲೂಕಿನಿಂದ ಬಂದಂತವರು. ಅವರು ಅವ್ರು ಹೇಳ್ತಾರೆ, ನನ್ನ ತಂಗಿ ಸರ್ಕಾರಿ ಕೆಲಸದ ಪಕ್ಕದ ಮನೆ ಮಹಿಳೆಯ ಜೊತೆ ಧರ್ಮಸ್ಥಳಕ್ಕೆ ಬಂದಿದ್ಲು ಹದಿಮೂರು ವರ್ಷದ ಹಿಂದೆ. ಆದ್ರೆ ವಾಪಸ್ ಬರುವಾಗ ಆ ಮಹಿಳೆ ಮಾತ್ರ ವಾಪಸ್ ಬರ್ತಾಳೆ, ನನ್ನ ತಂಗಿ ವಾಪಸ್ ಬಂದೇ ಇಲ್ಲ ಅಂತ. ಇದ್ರ ಸಲುವಾಗಿ ನಾವು ನಮ್ಮ ಒಂದು ಜಾಗದಲ್ಲಿ ಪಂಜರು ಕಟ್ಟೆ ಪೊಲೀಸ್ ಠಾಣೆಯಲ್ಲಿ ನಾವು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ವಿ. ಆಗ ಪೊಲೀಸರು ನಮಗೆ ಸ್ವಲ್ಪ ಸಹಾಯ ಮಾಡಿದ್ರು. ಆಗ ಮಹಿಳೆನ ಕರೆಸಿ ವಿಚಾರಣೆ ಮಾಡೋದಕ್ಕೆ ತುಂಬಾ ಟ್ರೈ ಮಾಡಿದ್ವಿ. ನಾವು ಅವಳಿಗೆ ಬೈದ್ವಿ, ಎಷ್ಟೆಲ್ಲ ಹಿಂಸೆ ಕೊಟ್ಟು ಏನೇ ಕೇಳಿದ್ರು ಆ ಹುಡುಗಿ, ಆ ಮಹಿಳೆ ನಮಗೆ ಬಾಯೇ ಬಿಡ್ಲಿಲ್ಲ. ನನ್ನ ತಂಗಿ ಇವತ್ತಿಗೂ ಕೂಡ ವಾಪಸ್ ಬರ್ಲಿಲ್ಲ. ಅವಳ ಒಂದು ಮೃತದೇಹನೂ ನಮಗೆ ಸಿಗ್ಲಿಲ್ಲ. ಯಾವುದೇ ರೀತಿಯಾದಂತಹ ನಮಗೆ ಯಾವುದೇ ರೀತಿಯಾದಂತಹ ಕುರುಗಳು ನಮಗೆ ಸಿಕ್ಕಿಲ್ಲ. ದಯವಿಟ್ಟು ಅವತ್ತಿಂದ ಪೊಲೀಸ್ನವರು ನಮಗೆ ಈ ಒಂದು ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ನ್ಯಾಯವನ್ನ ಕೊಡಿಸಿಲ್ಲ. ಇವತ್ತಾದ್ರೂ ಈ ಕೇಸ್ ಹದಿಮೂರು ವರ್ಷಗಳಾದ್ರೂ ಕೂಡ ಇನ್ನೂ ಇದ್ರ ಬಗ್ಗೆ ಯಾವುದೇ ಮಾಹಿತಿ ನಮಗೆ ಸಿಕ್ಲಿಲ್ಲ. ಈಗಲಾದ್ರೂ ಎಸ್ ಐ ಟಿ ಅವರ ಮೊರೆ ಹೋಗಿದ್ದೀವಿ. ಇವರಾದ್ರೂ ನಾವು ನಂಬಿಕೆ ಇಟ್ಕೊಂಡಿದೀವಿ, ಇವರಾದ್ರೂ ಇದನ್ನ ತನಿಖೆ ಮಾಡಿ ವಿಚಾರಿಸ್ಲಿ, ಆ ಹೆಂಗಸನ್ನ ಕರೆಸ್ಲಿ, ಆ ಮಹಿಳೆಯನ್ನ ಕರೆಸಿ ತನಿಖೆ ಮಾಡ್ಲಿ. ಇದಷ್ಟೇ ಅಲ್ಲ, ನನ್ನ ತಾಯಿ ಕೂಡ ಹಾಸಿಗೆನ ಹಿಡಿದಿದ್ದಾರೆ ಮಗಳ ಒಂದು ಚಿಂತೆಯಲ್ಲಿ. ನನ್ನ ಮನೆ ಬಿಕೋ ಅನಿಸ್ತಾ ಇದೆ, ನಮ್ಮ ಜೀವನವೇ ಹಾಳಾಗೋಗಿದೆ, ನನ್ನ ತಂಗಿಯ ಒಂದು ಏನಾಯ್ತು ಅನ್ನುವಂಥ ಮಾಹಿತಿ ನನಗೆ ಬೇಕೇ ಬೇಕು, ಏನೇ ಆಗಿದ್ರು ನನಗೆ ಅದಕ್ಕೆ ಸತ್ಯಾಸತ್ಯತೆಗಳು ತಿಳಿಬೇಕು ಅಂತ ಹೇಳಿ ಅಣ್ಣ ನಿತಿನ್ ರವರು ಎಸ್ ಐ ಟಿ ಮೊರೆ ಹೋಗಿದ್ದಾರೆ. ಈ ಕೇಸ್ ಬಹಳ ಸದ್ದು ಮಾಡ್ತಾ ಇದೆ. ಇದರ ಬೆನ್ನಲ್ಲೇ ಬಿಜೆಪಿಯ ನಾಯಕರು ಮುಗಿಬಿದ್ದಿದ್ದಾರೆ. ಸುನೀಲ್ ಕುಮಾರ್, ಹರೀಶ್ ಪೂಂಜಾ, ವಿಶ್ವನಾಥ್ ಈ ರೀತಿ ಬಹಳಷ್ಟು ಬಿಜೆಪಿ ನಾಯಕರು ಮುಗಿಬಿದ್ದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಸರ್ಕಾರಕ್ಕೆ. ಯಾಕೆ ನೀವು ಅನಾಮಿಕನನ್ನ ನಂಬ್ತಾ ಇದ್ದೀರಾ? ಅವನು ಸುಳ್ಳು, ಅನಾಮಿಕ ಅನ್ನುವುದೇ ಸುಳ್ಳು, ಇದೊಂದು ಷಡ್ಯಂತ್ರ. ಯಾಕಂದ್ರೆ ಈ ಒಂದು ದೇವಸ್ಥಾನ, ಈ ಒಂದು ಕ್ಷೇತ್ರಕ್ಕೆ ಬಹಳ ಹೆಸರಿದೆ, ನಾವಿದಕ್ಕೆ ಬಹಳ ನಂಬಿಕೆ ಇಟ್ಕೊಂಡಿದೀವಿ. ಆ ಒಬ್ಬ ಧರ್ಮಾಧಿಕಾರಿಯಾದಂತಹ ವೀರೇಂದ್ರ ಹೆಗ್ಗಡೆ ಅವರು ಬಹಳ ಒಳ್ಳೆಯವರು, ಎಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ, ಇದು ಷಡ್ಯಂತ್ರ ಮಾಡ್ತಿದ್ದಾರೆ ಈ ಒಂದು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ. ಆದ್ರೆ ಸರ್ಕಾರ ಯಾಕೆ ಎಸ್ ಐ ಟಿ ರಚನೆಯನ್ನ ಮಾಡಿದೀರಾ? ಇದರಿಂದ ಎಲ್ಲ ಏನು ಪ್ರಯೋಜನ ಇಲ್ಲ, ಸರ್ಕಾರದ ಹಣ ವ್ಯಯ ಆಗ್ತಿದೆ, ಇದು ವೇಸ್ಟ್ ಆಫ್ ಟೈಮ್ ಅಂತ ಅವರು ಇದಕ್ಕೆ ಸಾಕ್ಷಿ ಕೊಡಿ, ಇದಕ್ಕೆ ಅರ್ಥ ಕೊಡಿ, ಇದಕ್ಕೆ ಒಂದು ತನಿಖೆ ಕರೆಕ್ಟಾಗಿ ಮಾಡಿ, ದಯವಿಟ್ಟು ಕ್ಷೇತ್ರಕ್ಕೆ ಒಂದು ಒಳ್ಳೆ ಹೆಸರನ್ನ ತಂದ್ಕೊಡಿ ಅಂತ ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ಡಿ ಕೆ ಶಿವಕುಮಾರ್ ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಏನಂತ ಮಾತನಾಡಿದ್ದಾರೆ ಅಂದ್ರೆ, ನಾನು ಧರ್ಮಸ್ಥಳ ಕ್ಷೇತ್ರದ ಪರ ಇದ್ದೀನಿ, ನನಗೆ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಬಹಳ ನಂಬಿಕೆ ಇದೆ, ನಾನು ಮಂಜುನಾಥನನ್ನ ನಂಬಿದ್ದೇನೆ, ಇದು ನಿಜವಾಗ್ಲೂ ಷಡ್ಯಂತ್ರ, ಇದೆಲ್ಲವೂ ತನಿಖೆ ಆಗ್ಲಿ, ಅವರ ಮೇಲೆ ಯಾವುದೇ ರೀತಿಯಾದಂತಹ ಕೆಟ್ಟ ಹೆಸರುಗಳು ಬರಬಾರ್ದು, ನನಗೆ ನಂಬಿಕೆ ಇದೆ, ಅವ್ರೇನು ತಪ್ಪು ಮಾಡಿಲ್ಲ ಅಂತ ಅವರ ಪರಾನೇ ಮಾತಾಡ್ತಿದ್ದಾರೆ ಮತ್ತು ಹೇಳ್ತಿದ್ದಾರೆ. ಕ್ಷೇತ್ರಕ್ಕೆ ಹೆಸರು ಹಾಳು ಮಾಡೋದಕ್ಕೆ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ, ಈ ಅನಾಮಿಕ ವ್ಯಕ್ತಿ ಅನ್ನೋವನ್ನ ಕರ್ಕೊಂಡ್ ಬಂದು ಬೇಕಂತಾನೆ ಈ ರೀತಿ ಮಾಡಿಸ್ತಿದ್ದಾರೆ ಯಾರು ಅಂತ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ. ಅದಷ್ಟೇ ಅಲ್ಲದೆ ಜಿ ಪರಮೇಶ್ವರ್ ಅವರು, ನಮ್ಮ ಹೋಮ್ ಮಿನಿಸ್ಟರ್, ಏನ್ ಹೇಳಿದ್ದಾರೆ ಅಂತಂದ್ರೆ, ಅವರು ಕೂಡ ಕಾರಣವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕೆ ನಾವು ಎಸ್ ಐ ಟಿ ತನಿಖೆಯನ್ನ ಮಾಡ್ಲಿ ಅಂತ ಅದನ್ನ ಒಂದು ರಚನೆಯನ್ನ ಯಾಕೆ ಮಾಡಿದ್ವಿ, ಯಾಕಂದ್ರೆ ಆರೋಪದಿಂದ ಮುಕ್ತಿ ಸಿಗಲಿ ಈ ಒಂದು ಕ್ಷೇತ್ರಕ್ಕೆ, ಧರ್ಮಾಧಿಕಾರಿಗಳ ಕುಟುಂಬಕ್ಕೆ ಮುಕ್ತಿ ಸಿಗಲಿ, ಅವ್ರೇನು ತಪ್ಪು ಮಾಡಿಲ್ಲ, ನಮಗ್ ನಂಬಿಕೆ ಇದೆ, ನಾವು ಕ್ಷೇತ್ರದ ಪರ ಇದ್ದೀವಿ, ನಾವು ಧರ್ಮಸ್ಥಳದ ಪರ ಇದ್ದೀವಿ, ನಾವು ಮಂಜುನಾಥನನ್ನ ಅಣ್ಣಪ್ಪನನ್ನ ನಂಬ್ತೀವಿ, ಸೊ ದಯವಿಟ್ಟು ನಾನು ಹೇಳೋದಿಷ್ಟೇ, ತನಿಖೆ ಆಗಿ ಈಚೆ ಬಂದು ಅವ್ರಿಗೆ ಮುಕ್ತಿ ಸಿಗಲಿ ಅನ್ನುವಂಥ ಒಂದು ವಿಚಾರಕ್ಕೋಸ್ಕರ ನಾವು ಈ ರೀತಿ ರಚನೆ ಮಾಡಿದ್ವಿ ಹೊರತು ನಾವು ಕೂಡ ಅವರ ಪರನೇ ಇದ್ದೀವಿ ಅಂತ ಜಿ ಪರಮೇಶ್ವರ್ ಅವರು ಕೂಡ ಹೇಳಿಕೆನ ಕೊಟ್ಬಿಟ್ಟಿದ್ದಾರೆ. ಮತ್ತೆ ಸೋಮವಾರದಂದು ನಾನು ಇದಕ್ಕೆ ಕಂಪ್ಲೀಟ್ ಕ್ಲಾರಿಟಿ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ನಮಗೆ ಸೋಮವಾರದಷ್ಟರಲ್ಲಿ ಕ್ಲೈಮ್ಯಾಕ್ಸ್ ಅನ್ನೋದು ಸಿಗುತ್ತೆ. ಇನ್ನು ಪಾಯಿಂಟ್ ಆರು ಮತ್ತು ಹನ್ನೊಂದು ಬಾರಿಯೇ ಅಂದ್ರೆ ಬಂಗ್ಲಾಗುಡ್ಡ ಹತ್ರ ಏನ್ ನಡೀತೋ ಆ ವಿಚಾರ ಬಿಟ್ರೆ ಹದಿನೇಳು ಪಾಯಿಂಟ್ಗಳು ಅವರು ಮಾರ್ಕ್ ಮಾಡಿದಂತಹ ಭೀಮಾ ಮಾಡಿದಂತಹ ಜಾಗದಲ್ಲಿ ಬೇರೆ ಎಲ್ಲೂ ಸಿಗ್ಲಿಲ್ಲ. ಅದಷ್ಟೇ ಅಲ್ಲ, ಇಪ್ಪತ್ನಾಲ್ಕು ಪಾಯಿಂಟ್ಗಳಾಗೋಯ್ತು. ಯಾಕಂದ್ರೆ ಅದನ್ನೆಲ್ಲ ಸೇರಿ ಅಕ್ಕಪಕ್ಕ ಎಲ್ಲ ಅಗಿಯುವಾಗ ಇಪ್ಪತ್ನಾಲ್ಕು ಪಾಯಿಂಟ್ಗಳಾಯ್ತು. ಇನ್ನು ಇಂಡಿಪೆಂಡೆನ್ಸ್ ಡೇ ಇದ್ದ ಕಾರಣ ಆಗಸ್ಟ್ ಹದಿನೈದರಂದು ಏನೂ ಕೂಡ ತನಿಖೆ ಆಗಲಿ ಇನ್ನೊಂದಾಗ್ಲಿ ಕಾರ್ಯಾಚರಣೆ ನಡೀಲಿಲ್ಲ. ಅಷ್ಟೇ ಅಲ್ಲದೆ ಎಸ್ ಐ ಟಿ ಯಾವ ರೀತಿ ಬೇಕಾದರೂ ತನಿಖೆಯನ್ನ ಮಾಡಲಿ, ನನ್ನನ್ನು ಯಾವ ರೀತಿ ಬೇಕಾದ್ರೂ ಶಿಕ್ಷೆಗೆ ಗುರಿ ಮಾಡಲಿ, ಕೋರ್ಟ್ ಆಗಲಿ ಕಚೇರಿ ಆಗಲಿ, ನಾನೆಲ್ಲದಕ್ಕೂ ರೆಡಿ ಇದ್ದೀನಿ ಅಂತ ಭೀಮಾ ಕೂಡ ಅವನ ಒಂದು ಮಾತನ್ನ ತಳ್ಳಿ ಹಾಕ್ತಿಲ್ಲ. ಅವನ ಸಂದರ್ಶನದಲ್ಲಿ ಅವನು ಅವನ ಮಾತನ್ನ ಬಿಟ್ಕೊಡ್ತಾನೆ ಇಲ್ಲ. ಅವನು ಹೇಳ್ತಾ ಇದ್ದಾನೆ, ನನಗೆ ನಿಜವಾಗ್ಲೂ ನನ್ನ ನಂಬಿಕೆ ಇಡಿ, ನನ್ನ ಮಾತಿನಲ್ಲಿ ನಂಬಿಕೆ ಇಡಿ, ಇಲ್ಲಿ ನಾನು ನಿಜವಾಗ್ಲೂ ಕೂಡ ನಡಿಬಾರ್ದು ನಡೆದಿದೆ, ನಾನು ಎಷ್ಟೋ ಹೆಣಗಳನ್ನ ಹೂತಾಕಿದ್ದೀನಿ ಅಂತ ಆತ ಕೂಡ ಹೇಳ್ತಾ ಇದ್ದಾನೆ. ಇದ್ರ ಮಧ್ಯದಲ್ಲಿ ನಮ್ಗೆ ಬರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಏನೂ ಮಾಡದೆ ಹೋದ್ರೆ ಭೀಮಾ ಭೀಮನ್ನ ಯಾಕೆ ವಾರ್ನಿಂಗ್ ಕೊಟ್ರು? ಮಂಜುನಾಥ್ ಗೌಡ ಅನ್ನುವ ಒಬ್ಬ police officer, S I T ಅಧಿಕಾರಿ ಆಗಿದ್ರಲ್ವಾ, ಇನ್ಸ್ಪೆಕ್ಟರ್, ಅವ್ರು ಬಂದು ಯಾಕೆ ಇವ್ರನ್ನ ಹೆದರ್ಸಿದ್ರು, ವಾರ್ನಿಂಗ್ ಕೊಟ್ರು, ವಿಡಿಯೋ ಮಾಡ್ಕೊಳಕ್ಕೆ, ಆಮೇಲೆ ಫೋನ್ ಯಾಕೆ ಉಪಯೋಗಿಸಿದ್ರು, ಯಾರಿಗೆ ಮಾಹಿತಿ ಕೊಡ್ತಿದ್ರು, ಇವೆಲ್ಲ ಕೂಡ ಒಂದು ಪ್ರಶ್ನೆಯಾಗೆ ಉಳಿಯುತ್ತೆ. ಆದ್ರೆ ಸ್ನೇಹಿತರೆ, ನಾವು ಹೇಳೋದಿಷ್ಟೇ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಜಯವಿಲ್ಲ. ಇನ್ನು ಸತ್ಯಕ್ಕೆ ಯಾವತ್ತಿದ್ರೂ ಜಯ ಸಿಗ್ಲಿ. ಅದು ಯಾರ ಪರ ಯಾರ ವಿರೋಧ ಅನ್ನೋದು ಬೇಡ. ಅದು ಯಾರು ತಪ್ಪು ಮಾಡಿದಾರೋ ಅವ್ರು ಎಂಥ ವ್ಯಕ್ತಿ ಆಗಿದ್ರು ಕೂಡ, ಅದು ಯಾರೇ ಆಗಿರ್ಲಿ, ಅವರಿಗೆ ಶಿಕ್ಷೆ ಆಗ್ಲಿ ಅಂತ ನಾವು ಕೂಡ ಕೋರ್ಕೋತೀವಿ. ಆ ಮಂಜುನಾಥ, ಶ್ರೀ ಅಣ್ಣಪ್ಪ ಸ್ವಾಮಿ ಎಲ್ಲ ಈ ತನಿಖೆಗೆ ಒಳ್ಳೆಯ ಒಂದು ರಿಸಲ್ಟ್ನ ಕೊಡ್ಲಿ ಅಂತ ನಾವು ಕೂಡ ಕೋರ್ಕೋತೀವಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.